ಗುಡ್ಡಕ ಜಗದಂಬಾನ ಜಾತುರಿ ಕಡಕ.
ಹೋಗ ನಡೀರಿ ಎಲ್ಲವನ ಗುಡಕ, ಜಗದಂಬಾನ ಜಾತ್ರೆ ಕಡಕ.
ಹೋಂಡೀರಿ ತಾಯುವನ ಗುಡ್ಡಕ ಜಗದಂಬಾನ ಜಾತುರಿ ಕಡಕ.
ಅವಾಗ ನಡೀರಿ ಎಲ್ಲವನ ಗುಡಕ, ಜಗದಂಬಾನ ಜಾತ್ರೆ ಕಡಕ.
ಸುತಿ ಚೌಡಿ ಕಿತ್ತಾಳಗೆಜ್ಜಿ ಘುಮಕ, ದೇವಿ ಗುಡಿಯಾಗ ಬಿಜನಿಯ ಬೆಳಕ.
ಅಸುತಿ ಚಡಿ ಕಿತ್ತಾಳವರೆ ಗೊಮಕ, ದೇವಿ ಗುಡದಾಗ ಬಿದಲೆಯ ಬೆಳಕ.
ಸುತಿ ಚೌಡಿ ಕಿತ್ತಾಳಗೆಜ್ಜಿ ಘುಮಕ, ತಾಯಿ ಗುಡಿಯಾಗ ಬಿಜನಿಯ ಬೆಳಕ.
ಆಸುತಿ ಚಡಿ ಕಿತ್ತಾಳಬಲೆ ಗುಮಕ, ಗುಡದಾಗ ತಲೆಯ ಬೆಳಕ.
ಹೋಗುಂಡೀರಿ ಎಲ್ಲಮ್ಮನ ಗುಡ್ಡಕ ಜಗದಂಬಾನ ಜಾತುರಿ ಕಡಕ.
ಹೋಗ ಅವಾಗ ನಡೀರಿ ಎಲ್ಲವನ ಗುಡಕ, ಜಗದಂಬಾನ ಜಾತ್ರೆ ಕಡಕ.
ಉಗುರುಗೊಳ್ಳಾದ ಸವದತ್ತಿ ಅಡಕ, ಜೋಗಳ ಬಾನಾಗ ಮಾಡ್ತಾರಿ ಜಳಕ.
ಅವಾಗ ನಡೀರಿ ಅಡಕ, ಜಗಳಬಾಯಿ ಸತ್ತವನ ಜಳಕ.
ಉಗುರುಗೊಳ್ಳಾದ ಸವದತ್ತಿ ಅಡಕ, ಜೋಗಳ ಬಾವ್ಯಾಗ ಮಾಡ್ತಾರೆ ಜಳಕ.
ಅಡಕ ಬಾಯಿ ಸತ್ತವನ ಜಳಕ.
ಹೋಗು ನಡೀರಿ ಎಲ್ಲಮ್ಮನ ಗುಡ್ಡಕ್ಕ ಜಗದಂಬಾನ ಜಾತುರಿ ಖಡಕ.
ಯಾವಾಗ ನಡೀರಿ ಎಲ್ಲವನ ಗುಡಕ, ಜಗದಂಬಾನ ಜಾತ್ರೆ ಕಡಕ.
ಮುಂಜಾಲಿ ಮುಂಜಾಲಿ ದ್ವಾಟ, ತಾಯಿ ಪೂಜೆ ಆಗ್ತಾವ್ರಿ ಘಾಟ.
ಇಷ್ಟು ತನಕ ಸಿದ್ದಮ್ಮಗೌಡ್ತಿ
ಏನ್ ಮಾಡೋದು, ಮ್ಯಾಲ ಸರಿ ಇಲ್ಲ.
ದೋ ಮಿನಿಟ್ ಮ್ಯಾಲ್ ಸರಿ ಇಲ್ಲ ಅಂತಾರವರು, ಅನಿವಾರ್ಯ ಅದವ್ರು. ಗಾಡಿ ಪಂಚರ್ ಐತೆ, ಸ್ಟೇಪ್ನಿ ಅಂತಂದು ಇರ್ತದಲ್ರಿ, ಪಂಚರ್ ಅಂಗಡಿ ತನಕ ಮುಟ್ಟತನ ಯಾಕ್ರಿ ಇಟ್ಟಲ್ರಿ. ಅದಕ್ಕೆ ವಿಶೇಷವಾಗಿ ಅದು ಮ್ಯಾಚ್ ಇರ್ತದ. ಅವ್ರಕಿನ್ನ ಶಾಣ್ಯರು ಇವ್ರು ಆದ್ರ ಆದ್ರೆ ಮ್ಯಾಚ್ ಇಲ್ಲ. ಯಾಕೆಮ್ಮ ಇವ್ರು ಶಾಣ್ಯರ ಆದ್ರ ಅದು ಸಟ್ಟಿಲ್ಲ. ಅದಕ್ಕ ಐದೇ ಐದು ನಿಮಿಷ ನಾ ಮಾತಾಡಿ, ಯಾಕಂದ್ರೆ ಮುಲಾಜಿ ಶಂಕರಗೌಡರು ವಿಠಲರ್ದು ನಮ್ಮ ಸಿರ್ಸ್ಯಾಡ ಕರಿಕೂತನ್ ಚಪ್ಪಾಳೆ ಹಾಕ್ರಿ. ಶ್ರೀಮಂತ ಐದು ಸಾವಿರ ಕೊಡ್ತೀನಿ ಅಂದ್ರೆ ಇಟ್ಟಲ್ಲ ನನಗೆ. ಅದಕ್ಕೆ ಸಮಸ್ಯೆ ಆಗ್ಯದ ಇದು. ಮುಲಾಜಿ ಮುಲಾಟಿ ಏನಾಗ್ತದ ಗಾಣ ಆಗದ ಹೇಳಕ್ ಬರ್ದ ನನಗೆ. ಅದಕ್ಕ ವಿಶೇಷವಾಗಿ ನಮ್ಮ ಸಿದ್ದಮ್ಮಗೌಡ್ತರು ಬಹಳ ಅದ್ಭುತವಾಗಿ, ಯಾಕ ಅವರು ನಾವು ಕೂಡ ಅಫ್ಜಲ್ಪುರ ತಾಲೂಕು ತೆಲ್ಲೂರು ಅಂತ ಬರ್ತದೆ ಗಾಣಗಾಪುರ ಬಲ್ಲಿ.
ಹ್ಮ್
ಮೊನ್ನೆ ಶ್ರಾವಣದಾಗ ಅವ್ರು ನಾವು ಕೂಡ ಕಾರ್ಯಕ್ರಮ ಮಾಡಿದ್ದೆವು.
ಹೌದಲ್ಲ.
ಬರ್ಲಿಕ್ ಪಾಟಿ ಬೇಕು, ಹಾಡಾಗ ದಾಟಿ ಬೇಕು, ಕುತ್ಕೋ ದಾಟಿ ಬೇಕು, ಹೆಣ್ಮಕ್ಳು ಮಾಟಿ ಬೇಕು, ಪೊಲೀಸ್ ಕೈಲಿ ಲಾಟಿ ಬೇಕು, ನೌಕರಿ ಮಾಡೋ ಸೂಟಿ ಬೇಕು, ರೈತರಿಗೆ ಮೇಟಿ ಬೇಕು, ಕೋಟಿ ವಿದ್ಯೆಕಿಂತ ಮೇಟಿ ವಿದ್ಯೆ ಶ್ರೇಷ್ಠ. ಕಲ್ಯಾಣ ಅಂತಕ್ಕಂಥ ಮೂರಕ್ಷಲ್ಲಿ, ಬಸವ ಅಂತಕ್ಕಂಥ ಮೂರಕ್ಷಲ್ಲಿ, ಜಂಗಮ ಅಂತಕ್ಕಂಥ ಮೂರಕ್ಷಲ್ಲಿ, ಜಗತ್ತು ಅಂತಕ್ಕಂಥ ಮೂರಕ್ಷಲ್ಲಿ, ಜಗಲಿ ಅಂತಕ್ಕಂಥ ಮೂರಕ್ಷಲ್ಲಿ, ಕನ್ನಡ ಅಂತಕ್ಕಂಥ ಮೂರಕ್ಷಲ್ಲಿ, ಇಂಗ್ಲೀಷ್ ಅಂತಕ್ಕಂಥ ಮೂರಕ್ಷಲ್ಲಿ, ಮರಾಠಿ ಅಂತಕ್ಕಂಥ ಮೂರಕ್ಷಲ್ಲಿ, ತಮಿಳು ಅಂತಕ್ಕಂಥ ಮೂರಕ್ಷಲ್ಲಿ, ತೆಲುಗು ಅಂತಕ್ಕಂಥ ಮೂರಕ್ಷಲ್ಲಿ, ಶರಣ ಅಂತಕ್ಕಂಥ ಮೂರಕ್ಷಲ್ಲಿ, ದೇವರ ಅಂತಕ್ಕಂಥ ಮೂರಕ್ಷಲ್ಲಿ, ಶಂಕರ ಅಂತಕ್ಕಂಥ ಮೂರಕ್ಷಲ್ಲಿ, ವಿಠಲ ಅಂತಕ್ಕಂಥ ಮೂರಕ್ಷಲ್ಲಿ, ಮತ್ತು ಅದಕ್ಕೆ ವಿಶೇಷವಾಗಿ ಕೋಳಿಜಿ ಅಂತಕ್ಕಂಥ ಮೂರಕ್ಷಲ್ಲಿ, ನಮ್ಮ ಶ್ರೀಮಂತ ಅಂತಕ್ಕ ಮೂರಕ್ಷಲ್ಲಿ, ಕಾಗದ ಅಂತಕ್ಕ ಮೂರಕ್ಷಲ್ಲಿ, ವಿಶೇಷವಾಗಿ ವಿಠಲ ಅಂತಕ್ಕಂಥ ಮೂರಕ್ಷಲ್ಲಿ ಜೋರಾದ ಚಪ್ಪಳಿ ಎಂತ ದಾನಿ ನೋಡಿ. ಕಲಿ ಕುಂತದ ಕೂಸ ಸಿರ್ಸಲ ಸಿರ್ಸಾಡ ಸಿರ್ಸಲ ಮಲ್ಲಿಕಾರ್ಜುನ ಚಪ್ಪಳಿ ಹಾಕ್ರಿ. ಅದಕ್ಕೆ ಬರ್ಲಿ ವಿಶೇಷವಾಗಿ ವಿ- ತಾವೆಲ್ಲ ಭಕ್ತರು ಅಂತ ಮೂರಕ್ಷಲ್ಲಿ, ಎಲ್ಲಮ್ಮ ಅಂತ ಮೂರಕ್ಷಲ್ಲಿ ಮೇಲೆ ಜೋರಾದ ಚಪ್ಪಳಿ ನಮಸ್ಕಾರ ಸಲ್ಲಿಸಿ ಭಾಳತ್ ಮಾಡ ಐದೇ ನಿಮಿಷ ಅಮ್ಮರ್ ಟೈಮ್ ಕೊಡ್ಬೇಕೇನ.
ಇಲ್ಲ ಮಾತಾಡ್ರಿ.
ಯಾಕಂದ್ರ ನಮ್ಮ ಪ್ರಥಮ ದಕ್ಷ ಗುತ್ತೇದಾರವರು, ಗುತ್ತಿಗೆದಾರವರು. ಯಾಕ ಪುಂಡಿ ಪಲ್ಯ ಬರ್ಲಿ ಇಪ್ಪತ್ತು ರೂಪಾಯಿದಾಗ. ಅದಕ್ಕೆ ಅವ್ರು ನಿನ್ನೆ ಕೊಟ್ಟಾರ, ನಮ್ ಗುತ್ತೇದಾರ ಮಾಲಕರು ಇಪ್ಪತ್ತು ರೂಪಾಯಿ ಕೊಟ್ಟಾರ. ನಿನ್ನೆ ಹಿಡಿದು ಶಂಕರಗೌಡ ಅಂದ್ರೆ ನಮ್ಮ ಬಾಸ್. ಇಲ್ಲಿ ಬಾಸ್ಗಳು ಭಾಳ, ವಿಠಲ್ ಬಾಸ್ಗಳು ಭಾಳ. ಯಾಕಂದ್ರೆ ಇಲ್ಲೇನು ಗಮಾತದ ಹನುಮಂತ ಕೋಳಿ ನಮಗ್ ತಂದನ್ ದಾಳಿ, ನಮ್ಗ್ ಕೊಟ್ಟನ್ ಬ್ಯಾಳಿ, ನಮ್ಗೆ ಇಡ್ಸನ್ ಧೂಳಿ. ಅದಕ್ಕ ಶ್ರೀಮಂತರು ಬಹಳ ಸಿರ್ಸ್ಯಾಡ ಮಲ್ಲಿಕ ಮಲ್ಲಿಕಾರ್ಜುನ ಸಿರ್ಸಲ ಮಲ್ಲಿಕಾರ್ಜುನ ಶಿಷ್ಯರ ಅದಾರ. ಅದಕ್ಕೆ ಎಷ್ಟು ಹೇಳಿದ್ರು ಕಡಿಮೆನೇ ಅದ. ಅದಕ್ಕೆ ವಿಶೇಷವಾಗಿ ಯಾಕಂದ್ರ ನಮ್ಮ ಅಮ್ಮವರು ಅಲ್ಲಿ ಡ್ರೆಸ್ ಮೇಕಪ್ ನಾ ಮಾತಾಡ್ಬೇಕಾಗ್ಯದ. ಅಮ್ಮರು ನೀವು ಬರಕ್ಕೆ ನಿಮ್ಗೆ ಗೊತ್ತಿಲ್ಲ, ಮೂರು ಗಂಟೆ ಮಾತಾಡಿನ. ಅದಕ್ಕ ಇವತ್ತಿನ ದಿವಸ ಜಗತ್ತನ್ನು ಗೆದ್ದು ವಿಶೇಷವಾಗಿ ಗಂಡಿದ್ದವ್ರಿಗೆ ಹೆಣ್ಣು ಮಾಡಿ, ಹೆಣ್ಣು ಗಂಡು ಮಾಡಿ ಸೊಕ್ಕನ್ನು ಮುರಿಸಿ ಅವ್ರ ಮದವನ್ನು ಮುರಿಸೋರು ಎಲ್ಲಮ್ಮ ತಾಯಿ ಚಪ್ಪಾಳೆ ಹಾಕ್ರಿ. ಅದಕ್ಕ ಒಂದು ಮಾತಾಡ್ರೆ ಕೊಗಟೂರು ಎಲ್ಲಮ್ಮ ಅಂದ್ರ ಸ್ಟ್ರಾಂಗ ಪೊಲೀಸ್ ಸ್ಟೇಷನ್ ಇದ್ದಂಗ, ಹೌದಿಲ್ಲಿ? ಸವದತ್ತಿ ಎಲ್ಲಮ್ಮ ಅಂದ್ರೆ ಕೋರ್ಟ್ ಇದ್ದಂಗ ಅಂತ ಇಟ್ಟೋನ್ ಹೇಳ ನಮ್ಗ, ಹೌದಿಲ್ಲಿ? ಅದಕ್ಕ ಈ ಪಾಂಡುರಂಗ ಇಟ್ಟಲ್ಲ ಸುದ್ದಿ ಹೇಳಿದ್ರೆ ದೊಡ್ಡದ. ಯಾಕಂದ್ರೆ ಬಿರ್ಲ ಕಾಲ ಬಹಳ ಬಿಗಿ ಅದ ಮನುಷ್ಯ ಅವ. ಅದಕ್ಕೆ ನನಗೊಂದು ಮಾತು ಶಂಕರಗೌಡ ಆಗಲೇ ಊಟ ಕೂತಿದ್ದೇವ ಅಲ್ಲಿ, ನಾ ಈ ಎಲ್ಲ ಗಂಜಲಿ ಇಟ್ಟಲ್ ಗಂಜದ ಬಂದತ್ ಏನ್ ಗಮತ ತೀರ್ಲದಂಗ ನನಗೆ. <laughs> ಎಲ್ಲ ಗಂಜಿರ್ತವ ಇಟ್ಟಲ್ ಗಂಜನತ್ತ ಇದೇನು ಜಾತೋದ ತೀರ್ಲದಂಗ ಅದ. ಹಾ, ಇಟ್ಟ ಹಿಂಗ ಇಟ್ಟಂಗಿ ಮೇಲೆ ನಿಂತನವ. ಅದಕ್ಕ ಮತ್ತ ಅದ ಸುಮ್ಮನೆ ನಿಂತಲ್ಲ, ಎದಕ ಬರ್ಕ ರಾಣಿ ಸುಮ್ಮನೆ ನಿಂತಾನ ರುಕ್ಮಿಣಿಗೆ ಸತ್ಯಭಾಮಿಗೆ. ಅದಕ್ಕ ಅವಶ್ಯವಾಗಿ ನಾನ್ ಮಾತಾಡೋದಿಲ್ಲ. ಇದೇನಂದ್ರೆ ಅಮ್ಮರೇ, ನಾ ಇಲ್ಲಿ ಬರೋ ಇಂದ್ರಪಲ್ಲಿ ಮೂರ್ ಗಂಟೆ ಮಾತಾಡಿದ್ರೆ ಕರಿ ಕೂತಾನ ನೀಲಿ ಹೆಂಗ್ ಉಟ್ಕೊಂಡವ ಐದ್ ಸಾವಿರ ಕೊಡ್ತಂತ ಮುಲಾಜಿಗಂಜ್ ಬಂದಿತ್ತಿ ನಾ ಈಗ. ಹಾ, ಅದಕ್ಕ ವಿಶೇಷ ಶ್ರೀಮಂತ ಅಂದ್ರ ಸಿರಿ ಉಳ್ಳವನೇ ಶ್ರೀಮಂತ ಅಂದಂಗ. ಅದಕ್ಕ ನಿಮ್ಗೆಲ್ಲ ಹೇಳ್ಬೇಕಾದ್ರೆ ಮಾನವ ಜನ್ಮ ದೊಡ್ಡದಲ್ಲ, ಮಾನವತೆ ದೊಡ್ಡದು, ವಿದ್ಯೆ ದೊಡ್ಡದು, ಅನುಭವ ದೊಡ್ಡದು, ಕೈಲಾಸ ದೊಡ್ಡದು, ಕಾಯಕ ದೊಡ್ಡದು.
ಭಕ್ತರು ದೊಡ್ಡವ್ರು ನಮ್ಗ ನಿಮ್ಗ ಎಲ್ಲಮ್ಮ ತಾಯಿ ದೊಡ್ಡವ್ರು ಜೋರಾದ ಚಪ್ಪಾಳೆ ಹೇಳ್ಬೇಕಾಗ್ಯದ. ಕಟ್ಟಿದ ಕಲ್ಲೆಲ್ಲ ಲಿಂಗಲ್ಲ, ನಿಂತ ನೀರೆಲ್ಲ ತೀರ್ಥಲ್ಲ, ತಲೆಗೋಳಿಸಿ ಬತ್ತೋಡ್ರು ಮಹಾತ್ಮ ಗಾಂಧಿ ಅಲ್ಲ, ಹುಟ್ಟಿರೋದು ಮಹಾತ್ಮ ಗಾಂಧಿ ಆಗಲ್ಲ, ಹುಟ್ಟಿರೋ ನಮ್ಮ ಸಿರಿಸ ಶ್ರೀಮಂತ ಸಿರಿಸಂತಾಗಲ್ಲ, ಶಂಕರಗೌಡ ಆಗಲ್ಲ, ಇಟ್ಟೋರಾಗಲ್ಲ, ಕೋಳಿ ಆಗಲ್ಲ, ಎಲ್ಲರೂ ಬಹಳ ಮಂದಿ ನಮ್ ಗೆಳೆಯರು. ಅಬ್ದುಲ್ಲಾ ಪೂರ ಮೀರಿ ಹಾ ಅಬ್ದುಲ್ ಅಂದ್ರೆ ಸಾಕ್ರೆ, ಅವ ಅಲ್ಲ ಅಂದ್ರೆ ನಾವು ಈಶ್ವರ ಅಂತೀವಿ. ಮಕ್ಕಳ ಲಿಂಗನೇ ಅದೇ ದೇವರಿಗೆ ಬಡ್ಡಾಡತ್ರಿ ಎಲ್ಲರೂ. ಹಾ ಅಬ್ದುಲ್ ಸಾಬ್ ಅದಕ್ಕ ಮೆಂಬರ್. ಅದಕ್ಕ ವಿಶೇಷವಾಗಿ ನಾ ಏನು ಹೇಳುದಿಲ್ಲ. ಅದಕ್ಕ ವಿಶೇಷವಾಗಿ ಬಹಳತ್ತ ಅಲ್ಲಿ ಡ್ರೆಸ್ ಮುಖ ಸರಿಂದ ನಮ್ಮ ಪ್ರಥಮದ ಗುತ್ತಿಗೆದಾರರು ಹೂಗಾರ ಮಹಾದೇವನ ಮಗಳು. ಅದಕ್ಕ ವಿಶೇಷವಾಗಿ ಬಹಳತ್ತ ಮಾತಾಡ್ದಿಲ್ಲ, ಯಾಕಂದ್ರೆ ಅವ್ರ ಡ್ರೆಸ್ ಮುಖದ ಸಂಬಂಧ ನಾವು ಉಳ್ದೀನಿ ಈಗ. ಯಾಕಂದ್ರೆ ಇದು ಮುಲಾಜಿ ಮುಳಟಿಗೆ ತಾವು ರೊಕ್ಕ ಕೊಡ್ದಂತ ಬಂದು ನಿಂತೀನಿ ಸಿರ್ಸೈಲ್ ಶ್ರೀಮಂತ. ಮತ್ ಶ್ರೀಮಂತ ಆತನ ಬಡವ ಆತನ ಗೊತ್ತಿಲ್ಲ. ಅದಕ್ಕೆ ವಿಶೇಷವಾಗಿ ಕೋಳಿ ದಾಳಿ ಈ ಐದ್ನೂರ ವಯಸ್ಸಾಗು ಬಲೆ ಹೇಗಾಡದ ಅಮ್ಮರಿ ಅರವತ್ತತ್ತದು ಯಾ ಮಾಡ್ತೀರಿ ಎಂಬತ್ತು ಶಂಬರಿ. ಹಾ ಜೋರಾದ ಚಪ್ಪಾಳೆ ಹಾಕ್ರಿ ಶಾಪುರ್ ಬಿಡ್ತೀನಿ ಹೆಂಗಾರ ಮಾಡಿ. ಅದಕ್ಕೆ ನಮ್ಮ ಶ್ರೀಮಂತ ನಮ್ಮ ಹನುಮಂತ ದಾಳಿ ಹಾಲಿ ಮೆಂಬರ ಪೂರ್ವ ಮೆಂಬರ ಅವ್ರು ಏನಾಗಬೇಕು ಇನ್ನೊಮ್ಮೆ ನಾ ಬರಟಿಗೆ ಮತ್ತೆ ನಿಮ್ಮ ಅಧ್ಯಕ್ಷರಾಗಿ ಉಳಿಬೇಕು, ಚಪ್ಪಾಳೆ ಹಾಕ್ಬೇಕಾಗ್ಯದ. ಅಲ್ಲಮ್ಮ ತಾಯಿ ಮತ ಹಾಕಿ.
ಜೈ.
ಅದಕ್ಕೆ ವಿಶೇಷವಾಗಿ ನಮ್ಮ ಇಟ್ಟಲವರು ಒಂದು ಮಾತು ಹೇಳಿದ್ರು. ಅದಕ್ಕ ಕಾಗರ್ ಅವ್ರು ಏನ್ ಹೇಳ್ಯಾರ, ಅದಕ್ಕ ಆರು ಮಂದಿ ಮೆಂಬರ್ ಫೇಮಸ್ ಮೆಂಬರ್ ಇಟ್ಟರ ನಮ್ಮ ಹನುಮಂತ ಕೂಳಿ ಅಂತ ಹೇಳ್ಯಾರ. ಅದಕ್ಕ ನಮ್ಮ ಗುತ್ತೇದಾರ ಹಂಗೆ ಅಲ್ಲಿ ನಮ್ಮ ಶಂಕರಗೌಡ್ರ ಯಾಕಡೆ ಹೋದ್ರು ಗೊತ್ತದ ತಿಳಿದ ಶಂಕರಗೌಡ್ರು ಶ್ರೀಮಂತರು. ಮತ್ತ ಅಲ್ಲಿ ಕೂತದ ಇನ್ನೊಂದು ಕೂಸ ಖಾಲಿ ಕೂತದ ಎದುರದು ಅಬ್ದುಲ್ಲ ಮಿಲ್ಲ. ಅದಕ್ಕ ಅವನಿಗೇನೇ ಎದುರಾದ್ರೆ ಮುಂಜೆ ನೀರೇ ಬೇಡ ಸಂಡಸ್ಕೊಂಡು ನೀರಿರೋದಂಗ ಆಗ್ತದ. ಅದಕ್ಕೆ ವಿಶೇಷವಾಗಿ ಅವರು ಕೂಡ ಬಹಳ ಒಳ್ಳೆಯವರು. ಇಲ್ಲಿ ನಮ್ ನಮ್ಮ ಅಭಿಮಾನಿಗಳು ಬಹಳ ಮಂದಿ ಅರ. ಇವ್ರು ಯೂಟ್ಯೂಬ್ ಮಾಲಕರು ಬಂದಾರ ಇವರು. ಅದಕ್ಕೆ ಒಂದು ಕತಿ ಹೇಳಿ ಮುಗಿಸಿಬಿಡ್ತೀನಿ ನಾ. ಒಬ್ಬಾಕಿ ರಾಜನ ಮಗಳಿದ್ರತ್ರ ಅಮ್ಮರೇ, ನನಗೆ ಯಾರು ಸಾಕಾಗಂತ ಕತಿ ಹೇಳ್ತವ್ರು ಮಾಡ್ಕೊತ ಬೋರ್ಡ್ ಹಾಕಿರ್ತ ಮಾ.
ಹೇಳ್ರಿ. ಹ್ಮ್
ರಾಜನ ಮಗಳು ಇಟ್ಟಾರು ಒಬ್ಬಾಕಿನ ಮಗಳಿದ್ದಳ್ರಿ. ನನ್ಗೆ ಯಾರು ಸಾಕಾಗತ್ತ ಕತಿ ಹೇಳ್ತವ್ರು ಮಾಡ್ಕೊತ ಬೋರ್ಡ್ ಹಾಕಿದ್ಳು. ಎಲ್ಲರೂ ನಮ್ಮಂತವ್ರು ಒಂದ್ ತಿಂಗಳು ಹೇಳಿದ್ರು ಸಾಕಾಗಲಿಲ್ಲ. ಸಿದ್ದಮ್ಮ ಹೋದ್ರು ಒಂದ್ ಹೇಳಿದ್ರು ಸಾಕಾಗಲಿಲ್ಲ. ಮತ್ತ ಅಲ್ಲಿಂದ ನಮ್ಮ ಯಾರು ಕೋಳಿಯವರು ಕೂಡ ನಾನು ಮಾಡ್ಕೋಕ್ ರಾಜನ ಮಗಳು ಒಬ್ಬಾಕಿ ನಿಂತಳು, ಗಂಡು ಮಕ್ಳು ಇದ್ದಿಲ್ಲ. ಅವನು ಒಂದ್ ಎರಡು ತಿಂಗಳು ಸಾಕಾಗಲಿಲ್ಲ. ಗುತ್ತಾದ ಗುತ್ತಾದಕ್ಕೆ ಬಿಡು ರಾಜನ ಅವನು ಒಂದ್ ಆರು ತಿಂಗಳು ಸಾಕಾಗಲಿಲ್ಲ. ಅಲ್ಲಿಂದ ನಮ್ಮ ವಿಠ್ಠಲ ಸಾಗರ ಅವನು ಕಾಗರ ಅವನು ಹೇಳಿದ್ರು ಸಾಕಾಗಲಿಲ್ಲ. ಅಲ್ಲಿ ಶ್ರೀಮಂತ ಅವೇನಂದ ನಾನು ರಾಜನ ಅವನು ಮಾಡ್ಕೊಂಡ ಒಂದ್ ವರ್ಷ ಹೇಳಿದ್ರು ಸಾಕಾಗಲಿಲ್ಲ. ನಮ್ಮ ವಿಠ್ಠಲ ಅಂದ ಗುಡಿ ಪೂಜೆಗೆ ಬಿಡ್ಬೇಕು ರಾಜನ ಅವನು ಒಂದು ಎರಡು ವರ್ಷ ಸಾಕಾಗಲಿಲ್ಲ. ಎಲ್ಲರೂ ಹೇಳಿ ಹೇಳಿ ಹೋದ್ರು ಆಕೆ ಸಾಗೆ ಆಗಲಿಲ್ಲ ತಮ್ಮರ ಕತಿನೇ.
ಕಡೆಗೊಬ್ಬ ಬಿ ಹಿಂಗೆ ಹೇಳಿ ಹೊಂಟು ಕರಿ ಕುರಿಕಾಯಿ ಬೀ ಬೀರ ಪೂಜೆ ಅಂತಿದ್ದತ್ತ. ನೀವು ದಿವಸ ಓದ್ತೀರಿ ಬರ್ತೀರಿ, ಯಾರಿಗೆ ಓದ್ತಿದ್ ಕೇಳತ್ತ. ನಿಮ್ಮೂರ ಒಬ್ಬ ರಾಜನ ಮಗಳ ಮಾರಾಯ, ನಮ್ಗೆ ಯಾರು ಸಾಕಾಗತ್ರ ಕತ್ತಿ ಹೇಳ್ತಾರ ಮಾಡ್ಕೋತ ಬೋರ್ಡ್ ಹಾಕಳ, ನಾವು ಕತ್ತಿ ನಿಮಗೆ ಸಾಕಾಗಿಲ್ಲ ಅಂದ್ರತ್ತಂದ್ರ ಆ ಬೀರ ಪೂಜೆ ನಾ ಹೇಳ್ತೇನತ್ತ, ಅವ್ರು ಹಣಿಯನ್ನು ಬಿಡ್ಕೊಂಡ್ರತ್ತ. ನಾವ್ ಎಮ್ ಎ ಪಿ ಎಚ್ ಹತ್ತು ಭಾಷೆದಾಗ ಆರಾರು ತಿಂಗಳು ಒಂದೊಂದು ವರ್ಷ ಇಸು ಮಂದಿ ಸಾ ನೀ ಕುರಿಕಾಯಿ ಬೀರ ಪೂಜಾರಿ ನೀ ಹೆಬ್ಬಟ್ಟತ್ತ ನೀ ಏನ್ ಹೇಳ್ತೇನತ್ತ. ಎಲ್ಲರೂ ಅಂದ್ರು ಪಂಡಿತರು, ಆಗ ಹೇಳ್ತೇನತ್ತ ಬಾ ಅನ್ನತ್ತ.
ಹಾ
ಆಯ್ತು, ರಾಜನ ಮಗಳ ಬ ಇಲ್ಲಿ ಕುರ್ಚಿ ಮ್ಯಾಗ ಕೂತ್ರು ಮಹಾರಾಜ ಬೀರ ಪೂಜಾರಿ ನಮಸ್ಕಾರ ಅಂದ. ನೀ ಯಾರು? ಬೀರ ಪೂಜಾರಿ. ಏನ್ ಹೇಳ್ತಿ? ಕತೆ ಹೇಳ್ತೀವಿ ಹೇಳತ್ತ. ಸಾಕಾದ್ರೆ ಕತೆ ಹೇಳಿದ್ರೆ ಮಾಡ್ಕೋಕಲ್ಲ ಗೊತ್ತಿದ್ರ ಮುನ್ ಹೇಳ. ಅದೇ ಕಂಬಳಿ ಹಾಸ ರಾಜನ ಮಗಳು ಕುರ್ಚಿ ಮ್ಯಾಗ ಕೂತಳು, ಮಹಾರಾಜ ಕುರ್ಚಿ ಮ್ಯಾಗ ಅವ ಶುರು ಮಾಡ್ದ. ಇವ್ರೆಲ್ಲರೂ ಪಂಡಿತರು ಹೋಗಿದ್ರು ಅಟೋತಿ ಹೇಳಿ ಹೇಳಿ. ಅವಾಗ ಮುಂದೇನಂದ, ಹಿಂಗೊಂದ್ ದೊಡ್ಡ ಹೊಲ ಇತ್ತತ್ರಿ. ಆಕಿ ಮಾತಿಗೆ ಹೂ ಅನ್ಬೇಕಮ್ಮ.
ಹೌದು.
ಹ್ಮ್ ಹಿಂಗ ಒಂದ್ ದೊಡ್ಡ ಹೊಲ ಇತ್ತತ್ರಿ, ಹೊಲ ತುಂಬ ಜ್ವಾಳ ಬಿತ್ತಿದ್ರತ್ರಿ.
ಹಾ
ಜ್ವಾಳ ಬೀಳದು ನಿಂತಿತ್ತತ್ರಿ. ಆಮೇಲೆ ಶೀತಿನ ಕಾಳಾಗಿದ್ವತ್ರಿ. ಅಲ್ಲಿಂದ ಏನಾಯ್ತಂದ್ರ ಶೀತಿನ ಕಾಳ ತಿಲಕ್ ಈ ಕಡೆ ಗುಬ್ಬಿ ಬರ್ತೀವತ್ರಿ, ಸಾಕ ತಿಂತೀವತ್ರಿ, ಬುರ್ರೆ ಹಾರ್ತೀವತ್ರಿ. ಕಿಕಡಿಸಿ ಗುಬ್ಬಿ ಬರ್ತೀವತ್ರಿ, ಸಾಕಂತ ತಿಂತೀವತ್ರಿ, ಬುರ್ರೆ ಹಾರ್ತೀವತ್ರಿ. ಕಿಕಡಿಸಿ ಗುಬ್ಬಿ ಬರ್ತೀವತ್ರಿ, ಸಾಕಂತ ತಿಂತೀವತ್ರಿ, ಬುರ್ರೆ ಹಾರ್ತೀವತ್ರಿ. ಕಿಕಡಿಸಿ ಗುಬ್ಬಿ ಬರ್ತೀವತ್ರಿ, ಸಾಕಂತ ತಿಂತೀವತ್ರಿ, ಬುರ್ರೆ ಹಾರ್ತವ. ಯಾಕೆ ರಾಜನ ಮಗಳು ಏಸರೇ ಗುಬ್ಬಿ ಅಂತ ಕೇಳತ್ತ, ಇನ್ನೊಂದ್ ಹತ್ತು ಪೈಸೆ ಆಗಿಲ್ಲ ಅಂದತ್ತ. ಸಾಕನ್ನ ಸಾಕನ್ನ ಮಾಡ್ಕೊಂಡತ್ತ. ಅದಕ್ಕೆ ಅವ್ರು ಕುರುಬರೆಲ್ಲ ಕುಬೇರನ ಮಕ್ಕಳು ಚಪ್ಪಾಳೆ ಹಾಕಿದ್ರೆ ಅದಕ್ಕೆ ಸಿ ಎಂ ಆಗ್ಯಾರ, ಸಿದ್ದರಾಮಯ್ಯ ಆಗ್ಯಾರ. ಅದಕ್ಕೆ ವಿಶೇಷವಾಗಿ ಇದು ಎಷ್ಟು ಹೇಳಿದ್ರು ಕಡಿಮೆ ಅದ. ಬಡ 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 ಎಲ್ಲರೂ ಒಂದ್ ಐದೈನೂರು ರೂಪಾಯಿ ಕೊಡ್ರಿ, ನಾವು ಓದ್ತೀವಿ. ಅಮ್ಮರಿಗೆ ಒಂದ್ ಐವತ್ತು ಸಾವಿರ ಕೊಡ್ರಿ. ಅವ ಶ್ರೀಮಂತ, ನೀ ಕೊಟ್ಟರು ಸಂತೋಷ, ನೀ ಕೊಡ್ಲಿಕ್ಕರು ಸಂತೋಷ, ನಿಮ್ ಮನೆ ರೊಕ್ಕ ಕಳೋದ್ರು ಸಂತೋಷ. ಯಾಕ್ರಿ ಅಮ್ಮರೇ, ಕೊಟ್ಟವರಿಗೆ ಬಸು ಕಲ್ಯಾಣ ಅಲ್ಲಿ ಕೊಡ್ಬೇಕಂದ್ರೆ ಕುಟುಂಬ ಕಲ್ಯಾಣ ಅಲ್ಲಿ, ನಾಳೆ ಕುಟುಂಬ ನಂಜುಂಡಿ ಕಲ್ಯಾಣ ಅಲ್ಲಿ, ಪೂರನೇ ಕೂಡ ಬಾಂಬೆ ಕಲ್ಯಾಣ ಅಲ್ಲಿ ಮಠ ಹಂಪರ್ ಕೊಟ್ಟು ಹೋಗ್ಲಿ. ಅದಕ್ಕ ಕಲ್ಲಪ್ಪ ಗುಳ್ಪೆ ಗುಳುಪ್ ಅನ್ಸ್ಬಿಟ್ಟು ನಾವು ಕಲ್ಸಾಕ್ರಿ ಕಲ್ಲದು ಅಗಲೇ ಕೊಡೋ ಕಲ್ಸಾಕ್ರೆ ಎಲ್ಲಿ ಕಡೆ ರುಚಿನೇ ಇರೋದು. ಮತ್ ಹೋದವ್ರು ಕಿವಿ ತಿಂದ್ರಿ ಮೂಗು ತಿಂದ್ರಿ. ಅದ ಕಲ್ಲಪ್ಪ ಗುಳ್ಪೆ ಅವರು ಒಂದು ಲಾಕ್ ಕೊಟ್ಟರ ನನಗೆ, ಒಂದು ಲಾಕ್ ಅದ ಒಂದ್ ನೂರು ರೂಪಾಯಿ ಅದೇ ಕರೆ
ಹ್ಮ್ ಚಲೋ ಆಯ್ತು. ಇಲ್ರಿ, ಅದು ಲಾಕೆ ಕರೆ ರೀ, ಅಮ್ಮನ ಆಶೀರ್ವಾದ ಅದು.
ಅವ್ರಿಗೆ ಕೂಡ ಜೋರಾದ ಚಪ್ಪಾಳೆ ಹಾಕ್ಬೇಕು. ಮತ್ತ ಅಲ್ಲಿಂದ ನಮ್ಮ ಶಂಕರಗೌಡರು ಸಾಕಷ್ಟು ಕೊಟ್ಟಾರ. ಮತ್ತ ಅಲ್ಲಿಂದ ನಮ್ಮ ಹನುಮಂತ ವಿಶೇಷವಾಗಿ ನಮ್ಮ ಎಲ್ಲ ನಮ್ಮ ಇಲ್ಲಿ ನಮ್ಮ ಎಲ್ಲಾ ಲಿಂಗರು. ಮತ್ತ ಅಲ್ಲಿಂದ ನಮ್ಮ ಶ್ರೀಮಂತರದ್ದು ಏನ ಬರ್ಲಾಗ್ಯದ ಅಬ್ದುಲ್ಲಾ ಮುಲ್ಲಾ, ನಮಗ್ ಹಾಕ್ಬೇಡ ಅಲ್ಲ, ನಮಗ್ ಕೊಡ್ಬೇಡ ಗಲ್ಲ, ಮುದ್ದು ಕೊಡ್ಬೇಡ ಗಲ್ಲ. ಅದಕ್ಕ ವಿಶೇಷವಾಗಿ ಅವರು ಕೂಡ ಶ್ರೀಮಂತರು ಹತ್ತು ಸಾವಿರ ಕೊಡ್ಬೇಕಂತೆ ಮ್ಯಾಲ ಏರ್ಲಕತ್ತಾರ. ಅಮ್ಮರೇ ಆತ್ಮೀಯರು ಸ್ನೇಹಿತರು ಶಂಕರಗೌಡರು ಶಂಕರ ಅವರು ಕೂಡ ಒಂದು ಸಲ ಜಡ್ಪಿ ಆಗ್ಬೇಕು, ಚಪ್ಪಾಳೆ ಹಾಕ ಕಾಂಗ್ರೆಸ್.
ಏ ಬಾರ ಹುಡುಗಿ.
ಕರ್ನಾಟಕ.